ಔಟ್ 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 ಇಲ್ಲಲೇ, ಆಡ ಆಡಮ, ಔಟ್ ಇಲ್ಲ. ವಿಡಿಯೋ ಐತೆ, ವಿಡಿಯೋ ತೋರಿಸ್ಲಾ ನಾನು?
ತುಮಕೂರನೇ.
ನನ್ನ 30 ವರ್ಷದ ಜೀವನದಲ್ಲಣ.
ಬಸಪ್ಪ ಸ್ವಾಮಿ.
ಅಯ್ಯೋ.
ಏನ್ ಓದ್ತೀಯ?
ಏನನ್ನ ಕೊಟ್ಟರೆ ಓದ್ತೀನಿ.
ಅನ್ನ ಶಾಲೆ, ಅಕ್ಷರ ಎದೆಗೆ ಬಿತ್ತಿದ ಶಾಲೆ.
ಡ್ರಾಪ್ ಮಾಡಿದ್ರೆ ರಂಗಪ್ಪ ಕಾಣಲ್ಲ, ಯಾಕಂದ್ರೆ ಕರ್ಗ ಇದ್ದಾನೆ ಅದಕ್ಕೆ. Hi guys, welcome to my YouTube channel. ಏನ್ರಂಗ?
Camera ಮಾಡಿದ್ರೆ ಸುಮ್ಮನೆ ಅವ್ರು
ಕೂಡ ನಾವು ಹೋಗಿ.
ಬರ್ತಾರಲ್ಲ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಬಂಗಾರ ಸಹ ಬೆಳ್ಳಿದದು.
ಸರ್, ರುದ್ರಾಕ್ಷಿ ಸರ್ ಇದು.
Gold gold.
ಬಿಡ್ತಾನೆ ಇಲ್ಲ, ಹೆಂಗ್ ಬಿಡ್ತಾನೆ ಇಲ್ಲಿ?
ಅಲ್ಲ ತಂಗೆ, ನಮಗೆ ಒಬ್ರು ನೋಡು, ಒಬ್ರು ರಾಕಿ ಕಟ್ಟಿಲ್ಲ ನಮಗೆ.
ಬಿಡ್ತಾನಪ್ಪ, ಸರಿಯಾಗಿ ಬಿಡ್ತಾನೆ.
ಏ ಕೊಡ್ರಿ, ಅವನಿಗೆ ಗಿಫ್ಟ್ಗಳು ನೋಡ್ಬೇಕು ಕೊಡ್ರಿ. ಎಲ್ಲ ಬೆಳ್ಳಿ ಬಂಗಾರದ ಪ್ರತಾಪ ಬರೋ ಗಿಫ್ಟ್ಗಳು.
Golden man.
ಯಾವ ಬಂದಿಲ್ಲ ನಮಗೆ. ಯಾವ ಬಂಗಾರದ ರುದ್ರಾಕ್ಷಿ ಬಂದೈತಿ. ನಿಮ್ಮ ಅಣ್ಣ ಎಲ್ಲಿ ಗೊತ್ತಾ ಬರೋದ? ಅವನೇನು ಕಷ್ಟ ಮರ, ಫೋನ್ ಮಾಡಿದ್ರೆ ದೊರಕ್ ಬರಲ್ಲ.
ಪಕ್ಕರ ಸರಕ ಸಬರಕರಾಯ.
ಕಪ್ಪೆ ತುಂಬ್ತೀನಿ ಏ ಟುಮ್ಕರನೆ.
ತುಮಕೂರನೇ.
ಫ್ರೆಂಡ್ಸ್ ಅಂತ ರಘುವೀರ್ ದೇಸಾಯಿ.
ಮೆಣಸಿನ್ಕಾಯಿ, ಈರುಳ್ಳಿ, ಒಂದ್ ಮೊಟ್ಟೆ, ಎಗ್ ರೆಡಿ ಆಯ್ತು.
ನಾನು ಊಟ ಎಲ್ಲ ಕಣ ಹೇಳಿದ್ದು, ಸ್ನ್ಯಾಕ್ಸ್. ಡಯಟ್ ಕೊಡ್ರಿ ಅವೆಲ್ಲನ. ಬಸಪ್ಪ ಸ್ವಾಮಿ ರೀ, ಬರ್ರಿ ಬರ್ರಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇವ್ರು ಎಷ್ಟು ಗಂಟೆ ಬರೋದೇನು? ಎಷ್ಟು ಗಂಟೆ ಇರಂಗ? ಅಲ್ಲಿ 8 ಗಂಟೆ ಆಗ್ತಾ ಬಂತಲ್ಲ ಸ್ಕೂಲ್ನವರು. ಮಾಮೂಲಿ ಬರ್ಡೇ ಹಿಂಗೆ ಬರ್ತಾರಲ್ಲ. ಅವಾಗ 100 ಜನ 90 ಜನ ಇರ್ತೀವಿ ಸ್ಟೂಡೆಂಟ್, ಇವಾಗ 20 ಜನ ಇಲ್ಲ.
ನಮ್ಮ ಬ್ಯಾಚಿಂದ 24.
27 ಜನ, 27 ಜನ.
ನಮ್ಮ ಬ್ಯಾಚ್ ಅಷ್ಟೇ 23 ಜನ ಇದ್ವಿ ಅವಾಗ.
ನಮ್ದು ಜಾಸ್ತಿ ಜನ.
1ರಿಂದ 7ರವರೆಗೂ ಫುಲ್ ಇತ್ತು.
ಬಂದರೋ ಬಂದರೋ ಭಾವ ಬಂದರೋ,
ಓ ಮಂಜಪ್ಪರ, ಎಲ್ಲಿ ಹಿಂಗೆ?
ನೈಟ್ ಅಷ್ಟು ದಬ್ಬಕ್ಕಿದೆ ನಮಗೆ ಅಣ್ಣ ಕೂಡ ಬೋರ್ ಕೆಲಸ ಮಾಡಿ ಅಂತ ಹೇಳಿದ್ರೆ ಎಲ್ಲ ಈಗ ತಮ್ಮ ಹೆಂಗ್ ಮಾಡಂಗೆ ಗೊತ್ತೇನೆ ಕೆಲಸ ನೀನು ತಗೊಳಕಿರ್ತೀಯ, ಇಂಥ ಕೆಲಸ ಮಾಡಿ ಸುಸ್ತಾಯ್ತು ಅಂತ ಹೇಳಿ ನಾವು ಅಲ್ಲೇ ಇದ್ವಿ ಹೋಗಿ ನೆನ್ನೆ.
ಬಿಡ್ತಂಗೊಡ್ರ ನಾವು ಗೊತ್ತಿಲ್ದಾರ ಸಿಕ್ಬಿಟ್ರೆ ಬಿಡ್ತಾನೆ.
ಈಗ ಒತ್ಕೊಂಡ್ ಕೈ ಹಾಕೋದು ಹೋಗಿ, ಅಯ್ಯೋ ನೀನು ಒತ್ಕೊಂಡು ನೀನು ಕೈ ಹಾಕೋದು ಅಮ್ಮ ಕಳ್ಸೋದು ಹಂಗೆ ಇವರೆಲ್ಲ ಹಿಂದೆ ಸರ್ಕೊಳ್ಳೋದು. ಇಂಥ ಕೆಲಸ ಮಾಡಿ ಸುಸ್ತಾಯ್ತು ಅಂತ ಹೇಳಿ ನೀವು.
ಇಲ್ಲ.
ಅಯ್ಯಪ್ಪ, ಎಂತೆಂತ ಹುಡುಗರು ನಮ್ಮ ಬೆಂಗಳೂರು ತಲೆಗೆ ಬಿಡ್ತಾರ ಸರಿ.
ನನ್ನ ಶಾಲೆ, ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂಕಿದ ಶಾಲೆ, ಬದುಕುವ ದಾರಿ ತೋರಿದ ಶಾಲೆ, ಎಲ್ಲರನ್ನು ಪ್ರೀತಿಸು ಎಂದು ಕಲಿಸಿದ ಶಾಲೆ.
ಎಲ್ಲರೂ ಅಲ್ಲಿ ಡ್ಯಾನ್ಸ್ ಮಾಡೋದು ನೋಡ್ತೀರಿ, ನೀವು ಬಂದು ತಿನ್ ತಗೊಂತಾರಲ್ಲ ಕೊಡ್ರಿ, ಏನು ಅನ್ಸಲ್ಲ ನಿಮಗೆ? ತಿಂಬೋದು ಇಂಪಾರ್ಟೆಂಟು ನಿಮ್ಗಿರ್ಲ. ಪ್ರತಾಪ್ ಎಲ್ಗೋದ ಲೇ? ಡ್ಯಾನ್ಸ್ ಮಾಡೋದು ನೋಡಂದ್ರೆ ಬರೀ ತಿಂಬಕ್ ಬತ್ತಿಯಲ್ಲ ಇಲ್ಲಿ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಾವು ನಿನ್ನ
ಅಲ್ಲಿ ಮೊದಲು ಡ್ಯಾನ್ಸ್, ಆಮೇಲೆ ಊಟ. ಹೋಗಿ ಡ್ಯಾನ್ಸ್ ಮಾಡಲ್ಲಿ. ಯಾವ ಸಂಗಿ ಮಾಡ್ತೀಯ ಹೇಳು?
ಯಾವ ಸಾಂಗು?
ಹೇಳಮ್ಮ, ಯಾವ ಸಂಗಿ ಮಾಡ್ತೀಯಾ? ಅಲ್ಲಿ ಮೀನ್ಸ್ ಕಾನ್ವೆಂಟ್ ಕೊಡ್ತೀಯಲ್ಲ, ಅಲ್ಲೇನೇನು ಹೇಳ್ಕೊಡ್ತಾರೆ? ಅಲ್ಲಿ ಡ್ಯಾನ್ಸ್ ಮಾಡ್ತೀಯಾ?
ಇಲ್ಲ.
ಹಾಂ?
ಇಲ್ಲ.
ಕತ್ತೆ ಕಾಯಕ್ಕೆ ಹೋಗ್ತೀಯಾ? ಹಾಂ, ಮತ್ತೇನು ಕಾಯಕ್ಕೆ ಹೋಗ್ತೀಯಾ?
ಏನು ಮಾಡಕ್ ಹೋಗಲ್ಲ.
ಹಾಂ, ಏನು ಓದ್ತೀಯ?
ಓದೋದಷ್ಟೇ.
ಅದೇ ಏನು ಓದ್ತೀಯ?
ಏನನ್ನ ಕೊಟ್ರೆ ಓದ್ತೀನಿ.
ಲೇ ಲೇ ಗಿರಿ, ಹಿಂಗೆ ಕೆಳಗೆ ಹೊಡಿಬೇಕಲ್ಲೇ ಅದನ್ನ. ಏಯ್, ವಿಡಿಯೋ ಐತೆ, ವಿಡಿಯೋ ತೋರಿಸ್ಲಾ ನಾನು? ಆ ಹಿಂಗ್ ಹೊಡಿಬೇಕದು, ಹಿಂಗ್ ಹೊಡೆದ್ರೆ ಔಟ್ ಕೊಡ್ತಾರಾ? ಹಿಂಗ್ ಹೊಡಿಯಂಗೆ ಹೇಳ್ ಗುರು, ಇಲ್ಲಿ ನೋಡು, ಹಿಂಗ್ ಹೊಡಿಬೇಕು. ಏ ಔಟು, ಔಟ್, ಔಟ್ ಇಲ್ಲ ಲೇ, ಆಡ ಆಡಮ್ಮ, ಔಟ್ ಇಲ್ಲ. ಏ ಔಟ್ ಇಲ್ಲ, ಔಟ್ ಇಲ್ಲ ಗುರು. ಏ, ಆಡ ನೀನು ಆಡಲೇ. ಏ ಶಿಕ್ಷ ಬಾರ ಹೇಳಲೇ, ಔಟ್ ಇಲ್ಲ ಆಡ. ಏ ಏ ನೀನು ಹೆಂಗ್ ಹೊಡ್ದ? ಏ ಗಿರಿ, ನೀನು ಹೆಂಗ್ ಹೊಡ್ದ? ನೀನು ಬಾಲ್ ಹೆಂಗ್ ಹೊಡ್ದಾಳ? ಅದೇ ಹೆಂಗ್ ಔಟ್ ಐತಿ ಹಂಗಾದ್ರೆ? ಹಿಂಗ್ ಹೊಡಿಬೇಕು ತಾನೆ. ಏ ಏ ಔಟ್ ಇಲ್ಲ ಆಡಮ್ಮ ನೀನು. ಏ ಔಟ್ ಇಲ್ಲ ಆಡ ಆಡ ಆಡ, ಔಟ್ ಇಲ್ಲ ಆಡ. ಏ ಔಟ್ ಇಲ್ಲ ಆಡ. ಏ ಔಟ್ ಆದ್ರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಕಟ್ಟೆ ಮ್ಯಾಗ ಕಲ್ಕಣ ಇಲ್ಲಿ.
ಏ ಸಿಕ್ಸ್ ಕಣ ಹರೀಶ.
ಸಿಕ್ಸ್ ಆಡಮ್ಮ.
ಏ ಬಾಕ್ ನಿಂದ ಕಡೆ ಬಿದ್ದ ತಡ ಸುಮ್ಮನೆ.
ಎಲ್ಲಿ ಎಲ್ಲಿಗೆ ಕಬೇಕಣ್ಣ?
ನಮ್ಮನ್ನ ಅವಾಗಲೇ ನೋಡ್ಲಿಲ್ಲ.
4 ರನ್ನ ಸೋಲಿಲ್ಲ ಆಗ್ಲಿ, ಗೆಲ್ಲಿಲ್ಲ. ಅವನು ಎಲ್ಲ ಔಟ್ ಆದ್ಮೇಲೆ ಲಾಸ್ಟ್ ಬಂದು ಕೊನೆ ತಗೊಂಡು ಗೆಲ್ತಾನೆ. ಏ ಗಿರಿ, not out ಕಣ. ಏ ಹೆಂಗ್ ಮುಟ್ಟಿಸ್ತಾ, ಹಿಂಗ್ ಮುಟ್ಟಿಸ್ತೆ, ಹೆಂಗ್ ಮುಟ್ಟಿಸ್ತಾ ಹೇಳು. ವಿಡಿಯೋ ಐತೆ, ವಿಡಿಯೋ ಐತಿ ಇಲ್ಲಿ, ಪ್ರೂಫ್ ಐತೆ. ಬಾ ಇಲ್ಲಿ, ಬಾ ಬಾ, ತಡಿ ಇಲ್ಲಿ, ತಡಿಯಲ್ಲ. ಹೆಂಗ್ ಮುಟ್ಟಿಸ್ತಾ ನೀನು? ಹೆಂಗ್ ಹಿಂಗ್ ಮುಟ್ಟಿಸ್ತಾ, ಹಿಂಗ್ ಮುಟ್ಟಿಸ್ತಾ, ಹೆಂಗ್ ಮುಟ್ಟಿಸ್ತಾ ನೋಡ್ದ ನೀನು? ಲೇ, ತಡಿ. ಏ, ತಡಿ, ಏ, ಬಾರ, ಬಾರ, ವಿಡಿಯೋ ಐತೆ, ವಿಡಿಯೋ ಐತಿ ಇಲ್ಲಿ.
ನನ್ನ 30 ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ.
ಏ ಹಿಂಗ್ ಮುಟ್ಟಿಸ್ತೆ ತಾನೆ, ಹಿಂಗ್ ಮುಟ್ಟಿಸ್ತೆ ತಾನೆ. ಸರಿ, ಆಡಪ್ಪ, ಔಟನಾ ಔಟನಾ? ಸೀಸ ಅಲ್ಲಿ ಯಾತಲ್ಲಿ ಹೆಂಗ್ ಅರಸ್ತೈತೆ ಲೇ.
ಲಾಲು ಬೇಕು.
ಯಾರೋ ಬೇಕು ಬಿಟ್ಬಿಟ್ಟಿದಾರ ಪಾಪ ಒಳಕ್ಕೆ. ನೋಡ್ರಿ, ನಮ್ಮ ರಂಗಪ್ಪರೆಲ್ಲ ಬ್ಯಾಟ್ರಿ ಹಾಕೊಂಡು ಕಾಣ ನಾವು ಕತ್ಲು ಕಾಣಿಸ್ತಿಲ್ಲ.
ಇಲ್ಲ ಒಂದು
ಬ್ಯಾಟ್ರಿ ಆಫ್ ಮಾಡಿದ್ರೆ ರಂಗಪ್ಪ ಕಾಣಲ್ಲ, ಯಾಕಂದ್ರೆ ಕರ್ಗ ಇದ್ದಾನೆ ಅದಕ್ಕೆ.
ಕರಗಿಲ್ಲ ರೀ, ನಾವು ಬ್ರೌನಿ.
ಕಪ್ಪಿದ್ದೀನಿ ಬ್ರೌನಿ ನಾನು.
ಬ್ರೌನಿ ಬ್ರೌನಿ ಚಿಕ್ಕಣ್ಣವ್ರು ಅವರು. ರಂಗಪ್ಪವ್ರೆ, ಒಂದು ಡ್ಯಾನ್ಸ್ ಮಾಡಿ.
ಸಿಂಹ.
ಸಿಂಹ ತನಗೆ ಎಷ್ಟು ಅವಮಾನ ಆದ್ರೂ ಸಹಿಸ್ಕೊತಾನೆ, ಆದ್ರೆ ಒಂದೆಣ್ಣಿಗೆ ಅವಮಾನ ಆದ್ರೆ ಸಹಿಸಲ್ಲ. ಸಿಂಹ, ಜಯ ಸಿಂಹ.
ಅಷ್ಟೇ.